ಸ್ನೇಹಿತರೇ ನಮಸ್ಕಾರ, ನಾನು ravindraJoshi. ಈ ಒಂದು ಫೋಟೋ ಈ ಒಂದು ಫೋಟೋ ಇಡೀ ಎಡಚರರನ್ನೆಲ್ಲ ತಲ್ಲಣಗೊಳಿಸಿದೆ, ಕಸಿವಿಸಿಗೊಳಿಸಿದೆ, ಏನು ಮಾಡಬೇಕು ತಿಳಿಯಲಾರದ ಸ್ಥಿತಿಗೆ ತಂದೊಡ್ಡಿದೆ. ಎರಡು ಪ್ರತ್ಯೇಕ ಧ್ರುವಗಳು ಒಂದೇ ವೇದಿಕೆಯಲ್ಲಿ ನಿಂತಿರುವುದು, ಪರಸ್ಪರ ನಗುತ್ತಾ ಇರೋದು ಮತ್ತು ಪುಷ್ಪಗುಚ್ಛವನ್ನು ಪರಸ್ಪರ ವಿನಿಮಯ ಮಾಡ್ಕೊಳ್ತಾ ಇರೋದು ಮತ್ತು ಸ್ಮರಣಿಕೆಯನ್ನು ಒಬ್ಬ ಮುಖ್ಯಮಂತ್ರಿ ಆನರೇಬಲ್ ಚೀಫ್ ಜಸ್ಟಿಸ್ಗೆ ಕೊಡ್ತಾ ಇರೋದು. ಈ ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಆ ಕಡೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಪರಮೋಚ್ಚ ಸ್ಥಾನದಲ್ಲಿರುವಂಥ honourable chief justice D Y Chandrachud. Yogi Adityanath ಜಾಗದಲ್ಲಿ ಸೀತಾರಾಮ್ ಯೆಚೂರಿ ಇದ್ರೆ ಯಾರಿಗೂ ಬೇಜಾರಿರಲಿಲ್ಲ, ಪಿಣರಾಯಿ ವಿಜಯನ್ ಇದ್ರು ಬೇಜಾರಿಲ್ಲ, ರಾಜ ಇದ್ರು ಬೇಜಾರಿಲ್ಲ. ಯೋಗಿ ಆದಿತ್ಯನಾಥ್ ಈ ರೀತಿ ಜೊತೆಗೆ ನಿಂತಿದ್ದಾರೆ, ನಸು ನಗ್ತಾ ಇದ್ದಾರೆ ಅಂದ್ರೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವ ಸಂದರ್ಭದಲ್ಲಿ ಈ ಇಬ್ಬರು ಸೇರಿದ್ರು ಅದು ಬಹಳ ಮುಖ್ಯವಾದಂಥದ್ದು. ಉತ್ತರ ಪ್ರದೇಶದಲ್ಲಿ ಒಂದು ಅದ್ಭುತವಾದಂಥ ಲಾ ಕಾಲೇಜ್ ಮಾಡಲಾಗಿದೆ. Doctor Rajendra Prasad National Law University ಅಂತ ಅದರ ಹೆಸರು. ಮೂವತ್ತ್ಮೂರು ಎಕರೆ ವಿಸ್ತಾರದಲ್ಲಿ ಮಾಡಿರುವಂಥದ್ದು, ಮುನ್ನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇರುವಂಥದ್ದು. ಪ್ರತ್ಯೇಕವಾಗಿ ಮಹಿಳೆಯರಿಗೆ ವಿಶೇಷವಾಗಿ ವಸತಿ ವ್ಯವಸ್ಥೆ ಇರುವಂಥದ್ದು ಮತ್ತು ರೆಸಿಡೆನ್ಷಿಯಲ್ ಮತ್ತು ನಾನ್ ರೆಸಿಡೆನ್ಷಿಯಲ್ ಕಾಲೇಜ್ಗಳು, ಐದು ವರ್ಷದ ತರಬೇತಿ ಎಲ್ಲವೂ ಇರುವಂಥ ಒಂದು ದೊಡ್ಡದಾದಂಥ ಒಂದು ವಿಶ್ವವಿದ್ಯಾಲಯ, ಕಾನೂನು ವಿಶ್ವವಿದ್ಯಾಲಯ. ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಉತ್ತರ ಪ್ರದೇಶದ ಸರ್ಕಾರದ. ಇದರ ಕಾರ್ಯಕ್ರಮ ನಡೆದು ಎ ಎಮ್ ಎನಲ್ಲಿ, ಅಂದರೆ ಅಲಹಾಬಾದ್ ಮೆಡಿಕಲ್ ಅಸೋಸಿಯೇಷನ್ನಲ್ಲಿ. prayagraj ಅಂತೇಳಿ ಊರ ಹೆಸರು, ಆದರೆ ಈಗ ಮೆಡಿಕಲ್ ಅಸೋಸಿಯೇಷನ್ ಮೊದಲಿಂದ ಅದೇ ರೀತಿ ಇರೋದ್ರಿಂದ ಅಲಹಾಬಾದ್ ಮೆಡಿಕಲ್ ಅಸೋಸಿಯೇಷನ್ ಅಂತ ಕರೀತಾರೆ. ಅದರ ಮುಖ್ಯ ಅತಿಥಿಯಾಗಿ ಇದರ ಉದ್ಘಾಟನೆ ಮಾಡಲಿಕ್ಕೆ ಬಂದವರು ಅತ್ಯಂತ ಸೂಕ್ತವಾದಂಥ ವ್ಯಕ್ತಿ. ಒಂದು ಲಾ ಯೂನಿವರ್ಸಿಟಿಯ ಉದ್ಘಾಟನೆಯನ್ನು ಚೀಫ್ ಜಸ್ಟಿಸೇ ಮಾಡೋದು ಹೆಚ್ಚು ಸುಸ್ತುತ್ಯಾರ್ಹ ಮತ್ತು ಸೂಕ್ತವಾದಂಥದ್ದು. ಹೀಗಾಗಿ ಯೋಗಿ ಆದಿತ್ಯನಾಥ್ ಸರ್ಕಾರ ಅವರಿಗೆ ಆಹ್ವಾನವನ್ನು ನೀಡುತ್ತೆ. ಈ ಆಹ್ವಾನವನ್ನು ಮನ್ನಿಸಿ ಜಸ್ಟಿಸ್ ಡಿ ವೈ ಚಂದ್ರಚೂಡ್ ಕೂಡ ಬರ್ತಾರೆ, ಬಂದು ಅದ್ಭುತವಾದಂಥ ಭಾಷಣವನ್ನು ಮಾಡ್ತಾರೆ. ಮಾಡಿ ಹೇಳ್ತಾರೆ, ಕಾನೂನನ್ನು ಜಾರಿಗೆ ತರುವುದು ಬಹಳ ಮುಖ್ಯವಾದಂಥದ್ದು ಒಂದು ಸರ್ಕಾರದಲ್ಲಿ, ಅದರ ಅನುಷ್ಠಾನ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸುವಂಥದ್ದು. ವಿದ್ಯಾರ್ಥಿಗಳು ಈ ಕಾನೂನನ್ನು ವ್ಯಾಸಂಗ ಮಾಡುವ ಸಂದರ್ಭದಲ್ಲಿ ಒಂದು ಉತ್ಸುಕತೆಯನ್ನು ಹೊಂದಬೇಕು, ಎರಡನೇದ್ದು ಬದ್ಧತೆಯನ್ನು ಹೊಂದಬೇಕು. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಪ್ರಶ್ನೆ ಇರುವುದು ಅದಲ್ಲ. ಯಾವ ಭಾರತೀಯ ಜನತಾ ಪಕ್ಷದ ಸರ್ಕಾರ ನಿರಂತರವಾಗಿ ಕಾ ನ್ಯಾಯಾಂಗದ ಜೊತೆ ಸಂಘರ್ಷವನ್ನು ಮಾಡ್ಕೊಂಡು ಬಂದಿದೆ ಅನ್ನುವಂಥ ಒಂದು ನರೇಟಿವ್ ಈ ದೇಶದಲ್ಲಿದೆಯೋ ಅದಕ್ಕೆ ವ್ಯತಿರಿಕ್ತವಾಗಿದ್ದಂಥ ಫೋಟೋ ಇದು.
ಯಾವಾಗಲೂ ಒಂದು ಸಮಾರಂಭದಲ್ಲಿ ಇವರು ಬಂದು ಇಬ್ಬರು ಬಂದಿದ್ರು ಅನ್ನೋದು ಮುಖ್ಯ ಆಗುವುದಿಲ್ಲ, ಇವರನ್ನ ಕರೆಸಿರುವ ಹಿಂದೆ ಇರುವಂಥ ಉದ್ದೇಶವೇನು ಅಂತ ಯಾವಾಗಲೂ ಬಿಟ್ವೀನ್ the lines ನಾವು ಆಲೋಚನೆ ಮಾಡಬೇಕು. YogiAdityanath ಇಲ್ಲಿಯವರೆಗೂ ಕಾನೂನನ್ನೇ ಹೇಗೆ ಅತ್ಯಂತ ಸಕಾರಾತ್ಮಕವಾಗಿ ಬಳಸ್ಕೊಳ್ಬಹುದು ಮತ್ತು ಹೇಗೆ ಸರಿಯಾದ ರೀತಿಯಲ್ಲಿ ಅದನ್ನು ಅಳವಡಿಸಬಹುದು ಅನ್ನುವುದನ್ನು ಸಾಧಿಸಿ ತೋರಿಸಿದಂಥ ಮನುಷ್ಯ. ನಿಮಗೆ ಗೊತ್ತಿರಬೇಕು, ಮೊಟ್ಟ ಮೊದಲ ಬಾರಿಗೆ ಇವರು ಎರಡು ಸಾವಿರದ ಹದಿನೇಳರಲ್ಲಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಗೂಂಡಾ ಆ್ಯಕ್ಟನ್ನು ಅನುಷ್ಠಾನಕ್ಕೆ ತರುವಂಥ ಸಂದರ್ಭದಲ್ಲಿ ಯಾರ್ಯಾರು ಗೂಂಡಾಗಳಿದಾರೋ, ರೌಡಿಗಳಿದಾರೋ ಅವ್ರದ್ದೆಲ್ಲ ಫೋಟೋಗಳನ್ನು ಸರ್ಕಲ್ಗಳಲ್ಲಿ ಹಾಕ್ತಾಯಿದ್ರು, ಜನರಿಗೆ ಗೊತ್ತಾಗಲಿ ಇವರು ದುಷ್ಕರ್ಮಿಗಳು ಅಂಥೇಳಿ. ಇದರ ವಿರುದ್ಧ ಈ ಗೂಂಡಾಗಳು ಕೋರ್ಟಿಗೆ ಹೋದರು, ಮೊನ್ನೆ ಮೊರೆ ಹೋದರು ಅಲಹಾಬಾದ್ ಹೈಕೋರ್ಟ್ಗೆ. ಅಲಹಾಬಾದ್ ಮೊರೆ ಹೋಗಿ ನಮಗೆ ಈ ರೀತಿ ಅವಮಾನ ಮಾಡ್ತಾ ಇದ್ದಾರೆ, ನಮಗೆ ಇನ್ನೂ ಕ ದೋಷಿ ಅಂತ ತೀರ್ಮಾನ ಆಗಿಲ್ಲ, ದೋಷಿ ಅಂತ ತೀರ್ಮಾನ ಆಗೋಕ್ಕಿಂತ ಮುಂಚೆ ಈ ರೀತಿ ನಮಗೆ ಮೂರ್ತಿ ಭಂಜನ, ವ್ಯಕ್ತಿ ಭಂಜನ ಮಾಡುವಂಥ, ಚರಿತ್ರ ಚರಿತ್ರೆಯನ್ನು ವಧೆ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ವಕೀಲರು ಹೋಗಿ ವಾದ ಮಂಡನೆ ಮಾಡ್ತಾರೆ. ಅವಾಗ ಕೋರ್ಟ್ ಹೇಳುತ್ತೆ, ಯಾವುದೇ ರೀತಿಯಾದಂಥ ಈ ರೀತಿ ಫೋಟೋ ಹಾಕೋದು ಬೇಡ ಅಂತ ಹೇಳುತ್ತೆ. ಅವಾಗ YogiAdityanath ಏನು ಮಾಡ್ತಾರೆ ಅಂದರೆ, ತಮ್ಮ ವಿಧಾನಮಂಡಲದ ಅಧಿವೇಶನದಲ್ಲಿ ಅಂತ ಒಂದು ಕಾನೂನಿನ ತಿದ್ದುಪಡಿಯನ್ನು ತರುವ ಮೂಲಕ ಈ ರೀತಿ ರೌಡಿಸಮ್ ಯಾರ್ಯಾರು ಮಾಡಿದ್ದಾರೆ ಅವರ ಫೋಟೋ ಹಾಕುವುದು ಮಾತ್ರ ಅಲ್ಲ, ಅವರ ಆಸ್ತಿ ಜಪ್ತಿ ಮಾಡುವಂಥ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅಂದರೆ ಈ ಸಂವಿಧಾನದ ಸಿಸ್ಟಮ್ ಇರೋದು ಭಾಳ ಚೆನ್ನಾಗಿದೆ ನಮ್ಮಲ್ಲಿ. ನಮಗೆ ರೇನ್ಬೋ ಕಾನ್ಸ್ಟಿಟ್ಯೂನ್ಸ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳೋದು ಇದಕ್ಕೆ. ಭಾರತೀಯ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ ಸಂವಿಧಾನ, ಇದಕ್ಕೆ ರೇನ್ಬೋ ಕಾನ್ಸ್ಟಿಟ್ಯೂಷನ್ ಅಂತಾರೆ. ಅಂದರೆ ಜಗತ್ತಿನ ಒಳ್ಳೊಳ್ಳೆಯ ಪ್ರಜಾ ಪ್ರಭುತ್ವ ವ್ಯವಸ್ಥೆ ಎಲ್ಲೆಲ್ಲಿದೆ ಅಲ್ಲಿ ಇರುವಂಥ ಒಳ್ಳೆಯದು ಏನೇನು ಇದೆ ಅದನ್ನೆಲ್ಲ ಆಯ್ಕೆ ಮಾಡ್ಕೊಂಬಂದು ಇಲ್ಲಿ ಅನುಷ್ಠಾನಕ್ಕೆ ತರಲಿಕ್ಕೆ ಆ ಸಂವಿಧಾನವನ್ನು ಮಾಡಿರುವುದು. ಅದು ಏನು ಹೇಳುತ್ತೆ? ಶಾಸಕಾಂಗ ಮತ್ತು ನ್ಯಾಯಾಂಗಗಳು ಪ ಪರಸ್ಪರವಾಗಿ ಪೂರಕವಾಗಿರಬೇಕು ಮತ್ತು ಸ್ವತಂತ್ರವಾಗಿರಬೇಕು ಅಂತ. ಸ್ವತಂತ್ರವಾಗಿ ತಮ್ಮ ತಮ್ಮ ಕಾರ್ಯಭಾರವನ್ನು ತಾವು ನಿಭಾಯಿಸಬೇಕು ಮತ್ತು ಒಂದಕ್ಕೊಂದು ಪೂರಕವಾಗಿರಬೇಕು. ಇವರು ಕಾನೂನನ್ನು ಮಾಡ್ತಾರೆ, ಇವರು ಶಾಸಕಾಂಗ ನಡೆಸ್ತಾರೆ. ಶಾಸಕಾಂಗ ಮಾಡುವವರು ಕಾನೂನುಬದ್ಧವಾಗಿ ಶಾಸಕಾಂಗವನ್ನು ನಿರ್ವಹಿಸಬೇಕು. ಕಾನೂನು ಕಾನೂನು ಮಾಡುವವರು ಕಾನೂನು ಕಾನೂನು ಮಾಡೋದು ಶಾಸಕಾಂಗ ಕೆಲಸ. ಈ ಕಾನೂನಿನ ಅನುಷ್ಠಾನದ ಸಂದರ್ಭದಲ್ಲಿ ನ್ಯಾಯಾಂಗ ಕೂಡ ಇದಕ್ಕೆ ಪೂರಕವಾಗಿರಬೇಕು ಅನ್ನುವಂಥ ಮಾತನ್ನು ಸಂವಿಧಾನದ ಪ್ರ ಪ್ರಿಯಾಂಬಲ್ನಲ್ಲಿ ಹೇಳಲಾಗತ್ತೆ. ಅದು ಆಶಯವೇ ಅದಾಗಿದೆ. ಹೀಗೆ ಇವರಿಬ್ಬರು ಭೇಟಿ ಆಗಿದ್ದಾರೆ ಅಂತಂದರೆ ಇದು ಉಳಿದ ಎಡಚರಿಗೆ ಬಹಳ ತಾಪತ್ರಯವನ್ನುಂಟು ಮಾಡೋದು ಮತ್ತು ಇವರಿಬ್ಬರ ಮಧ್ಯೆ ಸೌಹಾರ್ದತೆ ಇದ್ದರೆ ಉಳಿದವರಿಗೆ ಬಹಳ ತೊಂದರೆಯಾಗುವಂಥದ್ದು. ಇದು ಗಮನಿಸಬೇಕಾದಂಥ ವಿಚಾರ. YogiAdityanath ಯಾವ ಸಂದರ್ಭದಲ್ಲಿ ಯಾರನ್ನು ಅತಿಥಿ ಕರೆಸಬೇಕು, ಹೇಗೆ ತಮ್ಮ ಕಾರ್ಯ ಸಾಧನೆ ಆಗಬೇಕು ರಾಜ್ಯದ್ದು ಅನ್ನೋದು ತುಂಬ ಚೆನ್ನಾಗಿ ಬಲ್ಲಂಥ ಮನುಷ್ಯ. ಈ ಕಾರ್ಯಕ್ರಮ ಇವತ್ತು ಚರಿತ್ರಾರ್ಹವಾಗಿ uttarpradeshದಲ್ಲಿ ದಾಖಲಾಗಿರುವಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.